ವಿಡಿಯೋದಲ್ಲಿ ಮೂರು ಜಾಬ್ ನೋಟಿಫಿಕೇಶನ್ ಹೇಳ್ತಾ ಇದ್ದೀನಿ. ಎರಡು ಗ್ರಾಮ ಪಂಚಾಯತಿಯಲ್ಲಿರೋದು, ಇನ್ನೊಂದು ಮಂಗಳೂರು ಕ್ಯಾಥೋಲಿಕ್ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಖಾಲಿ ಇರುವಂಥ senior manager, accountant, attender, drivers ಹುದ್ದೆಗಳಿಗೆ. ಸೊ ಸ್ಯಾಲ್ರಿ ಕೂಡ ನೋಡ್ತಾ ಇದ್ದೀರಾ. ಇದೇ ತಿಂಗಳ 26ನೇ ತಾರೀಕೆ ಲಾಸ್ಟ್ ಡೇಟ್ ಆಗಿರುತ್ತೆ. ಆನ್ಲೈನ್ ಇಲ್ಲ, ಆಫ್ಲೈನ್ ಅಂದರೆ ನೀವೇ ಖುದ್ದಾಗಿ ಅಂಚೆ ಮೂಲಕ, ಕೊರಿಯರ್ ಮುಖಾಂತರ ಅಪ್ಲಿಕೇಶನ್ ಫಾರಮನ್ನು ಈ ಒಂದು ಅಡ್ರೆಸ್ಗೆ ಕಳಿಸ್ಕೊಡ್ಬೇಕಾಗಿರುತ್ತೆ. ಅಪ್ಲಿಕೇಶನ್ ಫಾರಮ್ ನಿಮಗೆ ಅಫಿಷಿಯಲ್ ವೆಬ್ಸೈಟಲ್ಲಿ ಸಿಗುತ್ತೆ. ಸ್ಯಾಲ್ರಿ ಅಲ್ಲದೆ ಈ ಥರ ತುಟ್ಟಿ ಭತ್ತೆ ಇರುತ್ತೆ, ಮನೆ ಬಾಡಿಗೆ ಕೊಡ್ತಾರೆ, ಪ್ರಾವಿಡೆಂಟ್ ಫಂಡ್ ಇರುತ್ತೆ, ಗ್ರಾಚ್ಯುಟಿ ಕೂಡ ನಿಮಗೆ ಕೊಡ್ತಾರೆ. ಆಲ್ಮೋಸ್ಟ್ ಎಲ್ಲ ಹುದ್ದೆಗೂ ಕೂಡ ಡಿಗ್ರಿಯನ್ನೇ ಕೇಳಿದ್ದಾರೆ, BA, BCom, BSc ಈ ಥರ. ಆದರೆ ಅಟೆಂಡೆಂಟ್ ಮತ್ತು ಡ್ರೈವರ್ ಹುದ್ದೆಗಳಿಗೆ 10th pass ಆಗಿದ್ರೆ ಸಾಕು, ಕನ್ನಡ ಬರಬೇಕು, ಡ್ರೈವಿಂಗ್ ಲೈಸೆನ್ಸ್ ಇರಬೇಕು ಅಂತ ಕೇಳಿದ್ದಾರೆ. ನಿಮಗೆ ಫೀಸನ್ನು ನೋಡೋದಾದರೆ SC, ST ಅವರಿಗೆ 500 ರೂಪಾಯಿ, ಉಳಿದವರಿಗೆಲ್ಲ 1000 ರೂಪಾಯಿ ಇರುತ್ತೆ. ಮಂಗಳೂರು ಕ್ಯಾಥೋಲಿಕ್ ಕೋಆಪರೇಟಿವ್ ಬ್ಯಾಂಕ್ನ ಹೆಸರಲ್ಲಿ DDಯನ್ನು ತೆಗೆಸಬೇಕಾಗಿರುತ್ತೆ. ನಿಮ್ಗೆ ಇದಕ್ಕೆ ಅಪ್ಲಿಕೇಶನ್ಸ್ ಹಾಕಿದ ಮೇಲೆ ಎಕ್ಸಾಮ್ ಮುಖಾಂತರ ನಿಮಗೆ ಸೆಲೆಕ್ಷನನ್ನು ಮಾಡ್ಕೊಳ್ತಾರೆ. ಆದರೆ ಅಟೆಂಡರ್ ಮತ್ತು ಡ್ರೈವರ್ಸ್ಗೆ ಏನು ಎಕ್ಸಾಮ್ ಇರಲ್ಲ, ಜಸ್ಟ್ ಒಂದು ಇಂಟರ್ವ್ಯೂ ಇರುತ್ತೆ, ಓಕೆನಾ? ಇನ್ನು ಉತ್ತರ ಕನ್ನಡ ಜಿಲ್ಲೆ ಗ್ರಾಮ ಪಂಚಾಯಿತಿ ಮತ್ತು ಕೊಪ್ಪಳ ಗ್ರಾಮ ಪಂಚಾಯಿತಿಲಿ ಖಾಲಿ ಇರುವಂಥ ಗ್ರಂಥಾಲಯ ಮೇಲ್ವಿಚಾರಕರ ಹುದ್ದೆಗಳಿಗೆ ಕಾಲ್ಫರ್ ಮಾಡಿದ್ದಾರೆ. PUC pass ಆಗಿರಬೇಕು, ಲೈಬ್ರರಿ ಸೈನ್ಸ್ ಪ್ರಮಾಣ ಪತ್ರ ಬೇಕು ಅಂತ ಹೇಳಿದರೆ 15,196 ರೂಪಾಯಿಂದ ಪ್ರತಿ ತಿಂಗಳು ಸ್ಯಾಲ್ರಿ ಇರುತ್ತೆ. ಇದರ ಭತ್ಯೆಗಳು ಕೂಡ ಇರುತ್ತೆ. ಉತ್ತರ ಕನ್ನಡ ಗ್ರಾಮ ಪಂಚಾಯಿತಿಗೆ ನಿಮಗೆ ಇದೇ ಮಾರ್ಚ್ 20ನೇ ತಾರೀಕೆ ಲಾಸ್ಟ್ ಡೇಟ್ ಅಪ್ಲೈ ಮಾಡಲಿಕ್ಕೆ. ಆ್ಯಂಡ್ ಕೊಪ್ಪಳ ಜಿಲ್ಲೆಗೆ ಬಂದ್ಬಿಟ್ಟು ಏಪ್ರಿಲ್ 3ನೇ ತಾರೀಕು ಇರುತ್ತೆ. ಎರಡಕ್ಕೂ ಕೂಡ ಆನ್ಲೈನ್ ಇಲ್ಲ ಅಪ್ಲಿಕೇಶನ್ಸು, ಇದಕ್ಕೂ ಕೂಡ ಆಫ್ಲೈನ್, ಖುದ್ದಾಗಿ ನೀವೇ ಹೋಗಿ ಅಪ್ಲೈ ಮಾಡಬೇಕು. ಅಂಚೆ ಮುಖಾಂತರನಾದರೂ ಅಪ್ಲಿಕೇಶನ್ ಫಾರಮನ್ನು ಕಳಿಸ್ಬೇಕಾಗಿರುತ್ತೆ, ಓಕೆನಾ? ಇದರ ನೋಟಿಫಿಕೇಶನ್ ನನ್ನ ಕಮೆಂಟ್ ಬಾಕ್ಸಲ್ಲಿ ಇರುತ್ತೆ.